ವಾಟ್ಸಾಪನ್ನು ಯಾರು ಬಳಸೋದಿಲ್ಲ ಹೇಳಿ ಸ್ನೇಹಿತರೆ? ಎಲ್ಲರೂ ಕೂಡ ಬಳಸ್ತಾನೆ ಇರ್ತಾರೆ. ಪ್ರಪಂಚದಾದ್ಯಂತ ಈ ವಾಟ್ಸಾಪನ್ನು ಬಳಸೋ ಅಂಥವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಆದರೆ ಈ ಒಂದು ವಾಟ್ಸಾಪನ್ನು ಬಳಸಬೇಕು ಅಂತ ಅಂದರೆ ಇಂಟರ್ನೆಟ್ನ ಅವಶ್ಯಕತೆ ತುಂಬಾ ಇರುತ್ತೆ. ಇಂಟರ್ನೆಟ್ ಇದ್ದರೆ ಮಾತ್ರ ನಾವು ವಾಟ್ಸಾಪನ್ನು ಬಳಸಬಹುದು ಅಂತ ಅಂದ್ಕೊಂಡಿದ್ದೀರಾ? ನಾನು ಹೇಳುವಂತಹ ಒಂದು ಟೆಕ್ನಿಕನ್ನು ಯೂಸ್ ಮಾಡಿಕೊಂಡು ಇಂಟರ್ನೆಟ್ ಇಲ್ದಲೇ ನಾವು ವಾಟ್ಸಾಪನ್ನು ಯೂಸ್ ಮಾಡಬಹುದು. ಅದು ಹೇಗೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದೊಳಗಡೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊದಲಿಗೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಸ್ಮಾರ್ಟ್ಫೋನ್ ಒಳಗಡೆ ವಾಟ್ಸಾಪನ್ನು ಓಪನ್ ಮಾಡಬೇಕು. ವಾಟ್ಸಾಪಲ್ಲಿ ಸೆಟ್ಟಿಂಗ್ ಅಂತ ಇರುತ್ತೆ. ಆ ಒಂದು ಸೆಟ್ಟಿಂಗನ್ನು ಕ್ಲಿಕ್ ಮಾಡಿಬಿಟ್ಟು ಸ್ಟೋರೇಜ್ ಆ್ಯಂಡ್ ಡೇಟಾನ ಕ್ಲಿಕ್ ಮಾಡಬೇಕು. ಅದರೊಳಗಡೆ ಪ್ರಾಕ್ಸಿ ಅನ್ನುವಂತಹ ಒಂದು ಆಪ್ಷನ್ ಇರುತ್ತೆ, ಅದನ್ನು ಆನ್ ಮಾಡಬೇಕಾಗತ್ತೆ. ಇದಿಷ್ಟು ಮೊಬೈಲಲ್ಲಿ ನೋಡಿ, ಈ ಒಂದು ಆಪ್ಷನನ್ನು ಆನ್ ಮಾಡೋದ್ರಿಂದ ನಿಮ್ಮ ಒಂದು ಪ್ರೈವಸಿ ಮತ್ತು ಪ್ರೊಟೆಕ್ಷನ್ಗೆ ಯಾವುದೇ ರೀತಿಯಾಗಿ ಅಡ್ಡಿ ಅನ್ನುವಂಥದ್ದು ಆಗೋದಿಲ್ಲ ಅಂತಲೇ ಹೇಳಬಹುದು. ಯಾವುದೇ ರೀತಿ ಕೆಟ್ಟ ಪರಿಣಾಮ ಅನ್ನುವಂಥದ್ದು ಬೀರೋದಿಲ್ಲ. ನಿಮ್ಮ ಒಂದು ಸೆಕ್ಯೂರಿಟಿ ಆಗಿರಬಹುದು, ಪ್ರೈವಸಿಗೆ ಆಗಿರಬಹುದು. ಇದಿಷ್ಟು ಫೋನಲ್ಲಿ ಸೆಟ್ಟಿಂಗಲ್ಲಿ ಆನ್ ಮಾಡಿ ಇಟ್ಕೊಂಡು ಅಂದರೆ ವಾಟ್ಸಾಪಲ್ಲಿ. ಅದಾದ ನಂತರ ನೆಕ್ಸ್ಟ್ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಲ್ಯಾಪ್ಟಾಪ್ ಆಗಿರಬಹುದು ಅಥವಾ ಕಂಪ್ಯೂಟರ್ ಒಳಗಡೆ ವಾಟ್ಸಾಪ್ದು ವೆಬ್ ಏನಿದೆ ಅದನ್ನು ಸರ್ಚ್ ಮಾಡಬೇಕು. ಆವಾಗ ಒಂದು ಸ್ಕ್ಯಾನರ್ ಓಪನ್ ಆಗುತ್ತೆ. ಅದನ್ನು ನಿಮ್ಮ ಒಂದು ಫೋನಿಂದ ಏನು ಮಾಡ್ತೀರಾ ಅಲ್ವಾ, ಸ್ಕ್ಯಾನ್ ಮಾಡಬೇಕಾಗಿ ಇರತ್ತೆ. ಆಗ ಸ್ಕ್ಯಾನ್ ಮಾಡಿದ ನಂತರ ನೀವೇನು ಮಾಡಬಹುದು ಅಂತ ಅಂದರೆ, ನಿಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ ಇಲ್ಲ ಅಂತಂದರೂ ಕೂಡ ಲ್ಯಾಪ್ಟಾಪ್ ಒಳಗಡೆ ನೀವು ವಾಟ್ಸಾಪನ್ನು ಬಳಸ್ಬೋದು. ವಿಷಯ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.